ಇವಳ Yeshwanthpur railway station R M C yard police station ಇಂದ ನಾವು ಕರ್ಕೊಂಡ್ ಬರ್ತೀವಿ. ದಿನ ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡ್ ಬರ್ತಾರೆ, ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡ್ ಬರ್ತಾರೆ. ಇವಳನ್ನ ಹೋಗೋ ರೋಡಲ್ಲಿ ಹುಡುಗರು ಎಲ್ಲ.
ಯಾರು? ಕೂತ್ಕೋ ಕೂತ್ಕೊಮ್ಮ.
ಇವಳನ್ನ ಫಸ್ಟು ಕೂತ್ಕೋ ಕೂತ್ಕೋ, ನಿಮ್ಮ ಅಪ್ಪನ ನಂಬರ್ ಹೇಳ್ಬಿಡು ಫಸ್ಟು. ನಿಮ್ಮ ಅಪ್ಪನ ನಂಬರ್ ಹೇಳ್ಬಿಡು, ಹೇಳು ನಂಬರ್ ಹೇಳು ಅಪ್ಪಂದು.
Nine eight four five eight nine five two one three.
hmm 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 ಇನ್ನೊಂದ್ಸಲ ಹೇಳು. ಆ ಚೂಡಿದಾರನೇ ಹಾಕೋಬೋದಿತ್ತಲ್ಲ, ಈ ಪ್ಯಾಂಟ್ ಯಾತಕ್ಕೆ ಬೇಕಿತ್ತು ನಿಂಗೆ? ಯಾಕೆ ಬೇಕಿತ್ತು ಈ ಸ್ಟೈಲು? ಏನಾಯ್ತು?
ಅಬ್ಬ ಹಾ
ಹೆಣ್ಮಗು ಅಂದ್ರೆ ಹಿಂಗಂತಾಳೆ, ಗಂಡ್ ಮಗು ಅಂದ್ರೆ ಮೇಡಮ್ ಒಂದು ಹುಡುಗಿ ಇಲ್ಲಿ ಕೂತ್ಕೋತಾಳೆ, ಯಾರ್ಯಾರೋ ಕರ್ಕೊಂಡು ಹೋಗ್ತಾರೆ ಕರ್ಕೊಂಡ್ ಬರ್ತಾರೆ, ಐದೈದು ನಿಮಿಷಕ್ಕೂ ಕರ್ಕೊಂಡು ಹೋಗ್ತಾರೆ ಕರ್ಕೊಂಡ್ ಬರ್ತಾರೆ ಅಂತ.
ಹ್ಮ್ ಹ್ಮ್
ನಾನು ಅಯ್ಯೋ ಬೇಡಪ್ಪ ಇಲ್ಲಿ ಸುಮ್ಮನೆ ತುಂಬಾ ಜಾಸ್ತಿ ಆಗ್ಬಿಟ್ಟಿದೆ ಅಂತೀನಿ. ಪಾಪ ಮನಸ್ಸು ತಡಿಯಲ್ಲ, ತುಂಬಾ ರಿಕ್ವೆಸ್ಟ್ ಮಾಡ್ತಾರೆ.
ಸಿಕ್ಕಿದೆ.
ನೀನ್ ಏನ್ ಮಾಡ್ತಾ ಇದ್ದೆ ರೈಲ್ವೆ ಸ್ಟೇಷನ್ ಅಲ್ಲಿ?
ಅಲ್ಲಿ ಯಾರೋ ಒಬ್ಬ ಹುಡುಗ ಇದ್ದಿದ್ದ,
ಹ್ಮ್
ಹ್ಮ್
ನನ್ನನ್ನು ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತೀನಿ ಬಾ ಅಂತ ಕರ್ಕೊಂಡು ಹೋಗ್ಬಿಟ್ಟಿದ್ದ ಅವನು.
ಹ್ಮ್
ಆಕ್ಚುಲಿ ಅವ್ರ ತಾಯಿ ಸತ್ಮೇಲೆ ಅಲ್ಲ ಆಲ್ಮೋಸ್ಟ್ ಮೆಂಟಲಿ ಇದಾಗಿದ್ದಾಳೆ. ಮೊದಲೇ ಹಾಗಿದ್ಲು ಏನೋ ಗೊತ್ತಿಲ್ಲ ನನಗೆ. ಅಲ್ಲಿಂದ ಅವಳು ಇದೇ ಥರ ಎಲ್ಲರೂ ಯೂಸ್ ಮಾಡ್ಕೊಳ್ಳೋದು ಬಿಡೋದು. ಆ ವಿಡಿಯೋಗಳನ್ನ ಅವ್ರ ಅಪ್ಪನ ಕಳಿಸ್ತಿದ್ರಂತೆ, ನೋಡಿ ನಿನ್ನ ಮಗಳನ್ನ ನಾನು ಯಾವ ಥರ ಬಳಸ್ಕೊಂತಿದ್ದೀನಿ ಅಂತ. ಅದು ಅವ್ರಿಗೆ ಬೇಜಾರಾಗಿದೆ, ನೋವಾಗಿದೆ. ಇವಳು ಇದೇ ಥರ ರೋಡಲ್ಲಿ ಇರ್ತಾಳೆ, ಯಾರೂ ಮನೆಗೆ ಸೇರಿಸಲ್ಲ, ಹಾಗಾಗಿ ನಾವು ಇಲ್ಲಿ ಇಟ್ಕೊಂಡಿದ್ದೀವಿ. ಅವ್ರ ತಂದೆ ಇವತ್ತವರೆಗೂ ಬಂದಿಲ್ಲ, ಅವ್ರ ಮನೆಗೂ ಕಳಿಸಿದ್ವಿ. ಅವ್ರ ಚಿಕ್ಕಮ್ಮ ನಾನು ಅಲ್ವೇ ಅಲ್ಲ, ನನಗೆ ಸಂಬಂಧನೇ ಇಲ್ಲ ಅವಳು.
ನಂದು ಊರು ಇದು ತ್ಯಾಗರಾಜನಗರದಲ್ಲಿ ಇರೋದು.
ಹ್ಮ್
ಹ್ಮ್ ಹ್ಮ್
ತ್ಯಾಗರಾಜನಗರದಲ್ಲಿ ನಮ್ಮಪ್ಪ ಅವರು ಎಲ್ಲ ಕೆಲಸ ಮಾಡ್ತಾ ಇರ್ತಾರೆ.
ಏನ್ ಕೆಲಸ ಮಾಡ್ತಾರೆ ನಿಮ್ಮಪ್ಪ?
ಅದೇ ನಾರು ನಾರುಗಳು ಎಲ್ಲ ಅದು ಮಾರ್ಕೆಟಿಂದ ಮೈ ಉಜ್ಜೋದು ನಾರು, ಅದು ಮಾರ್ಕೆಟಲ್ಲಿಂದ ಎಲ್ಲ ಆರ್ಡ್ರುಗಳು ಎಲ್ಲ ಬರ್ತಾ ಇರುತ್ತೆ.
ಏನ್ ನಾರು? ಹಾ, ಹ್ಮ್
ಅದನ್ನೆಲ್ಲ ನಾರುಗಳೆಲ್ಲ ತಗೊ ತೊಗೊಂಬಂದು ಎಲ್ಲ ಅದು ನಮ್ಮ ಫ್ಯಾಕ್ಟ್ರಿ ಒಳಗಡೆ ಹಾಕ್ಬಿಟ್ಟಿರ್ತಾರೆ.
ಈಗ ನೀನ್ ಎಲ್ಲಿ ಸಿಕ್ತೆ ನನ್ಗೆ?
ಇವ್ ಇವ್ರಿಗೆ ರೈಲ್ವೆ ಸ್ಟೇಷನಲ್ಲಿ ಸಿಕ್ಕಿದೆ.
ನೀನ್ ಏನ್ ಮಾಡ್ತಾ ಇದ್ದೆ ರೈಲ್ವೆ ಸ್ಟೇಷನ್ ಅಲ್ಲಿ?
ಅಲ್ಲಿ ಯಾರೋ ಒಬ್ಬ ಹುಡುಗ ಇದ್ದಿದ್ದ,
ಹ್ಮ್
ಹ್ಮ್
ನನ್ನನ್ನು ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತೀನಿ ಬಾ ಅಂತ ಕರ್ಕೊಂಡು ಹೋಗ್ಬಿಟ್ಟಿದ್ದ ಅವನು ಇಲ್ಲಿ ರೈಲ್ವೆ ಸ್ಟೇಷನಲ್ಲಿ.
ಹ್ಮ್ ಎಲ್ಲಿಗೆ? ಮ ಓಕೆ, ನೀನ್ ಮನೆಯಿಂದ ಹೊರಗಡೆ ಹೆಂಗ್ ಬಂದೆ?
ಅದೇ ರ ನಾನು ಅಲ್ಲಿ ನಮ್ಮಪ್ಪ ಮನೇಲಿ ಬೇಡ ಅಂತ ಅಂದ್ಬಿಟ್ಟಿದ್ರು.
ನೀನಿನ್ನ ಓಕೆ.
ಅದಕ್ಕೇನೆ ಬೇಡ ಅಂತ ಅಂದಿದ್ದಕ್ಕೆ ಅಲ್ಲಿ ರೈಲ್ವೆ ಸ್ಟೇಷನಲ್ಲಿಂದ ಹತ್ಕೊಂಡು
ಹ್ಮ್ ಕೂತ್ಕೊಂಡಿದ್ದೆ.
ಅಲ್ಲಿ ಟ್ರೈನ್ ಕೂಡ ಎಲ್ಲ
ನಾನೇನ್ ಮಾಡ್ದೆ ಅವನಿಗೆ?
ಅಯ್ಯೋ ಬೇಡ ಹೋಗಪ್ಪ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು ಇವರು.
ಓಕೆ,
ಹೊಡೆದ್ನ ಅವನಿಗೆ ನಾನು?
ಹ್ಞೂ
ಏನ್ ಮಾಡ್ತಾ ಇದ್ದ ಅವನು?
ಹೆಂಗ್ ಹೊಡ್ದೆ ಹೆಂಗ್ ಹೊಡ್ದೆ?
ಜೋ ಜೋರಾಗಿ ಹೊಡೆದ್ಬಿಟ್ರು. ನಮ್ಮ ನಮ್ಮ ಆಂಟಿ ಬಂದಿದ್ರು, ಆದರೆ ನಮ್ಮ ಆಂಟಿ ಬಂದಿದ್ರು, ಆದರೆ ನಮ್ಮ ಆಂಟಿನ ಜೊತೆಲೂ ಹೋಗ್ಬೇಕಾಗಿತ್ತು ನಮ್ಮ ಮನೆಗೆ. ಆದರೆ ನಮ್ಮ ಮನೆಗೂ ಹೋಗಿಲ್ಲ, ಏನಿಲ್ಲ.
ಏನ್ ಓದ್ತಾ ಇದ್ದೆ ನೀನ್ ಅವಾಗ? ಸ್ಕೂಲ್ಗೆಲ್ಲ ಹೋಗ್ತಾ ಇರ್ನಿಲ್ವಾ?
ಆದ್ರೆ ಒಂದು ಆರನೇ ಕ್ಲಾಸ್ವರೆಗೂ ಓದಿದ್ದಿದ್ದೆ ಇಂಗ್ಲೀಷ್ ಮೀಡಿಯಮಲ್ಲಿ.
ಕಾಲೇಜ್? ಹ್ಮ್ ಹ್ಮ್ ಹ್ಮ್
ಆದರೆ ಆಮೇಲೆ ಬೇಡ ಅಂತ ನಮ್ಮ ಅಪ್ಪ ಅವರು ಮನೇಲೇ ಹಿಡ್ಕೊಂಡ್ಬಿಟ್ರು.
ಅಮ್ಮ ಎಷ್ಟು ವರ್ಷ ಆಯ್ತು ಸತ್ತೋಗಿ? ಅಮ್ಮ ಎಷ್ಟು ವರ್ಷ ಆಯ್ತು ಸತ್ತೋಗಿ?
ತುಂಬ ದಿವಸ ಆಯ್ತು ಅವರು.
ಅಮ್ಮ ಸತ್ತೋಗ. ಆಮೇಲೆ ಯಾರಿದ್ದಾರೆ? ಚಿಕ್ಕಮ್ಮ ಇದ್ದಾರಾ?
ಚಿಕ್ಕಮ್ಮ ಮತ್ತೆ ನಮ್ದು ದೊಡ್ಡಮ್ಮನೂ ಇದ್ದಾರೆ, ಮೂರು ಜನ ದೊಡ್ಡಮ್ಮ.
ಹ್ಮ್.
ಹ್ಮ್ ಹ್ಮ್
ಅವರೂ ನನಗೆ ಅಮ್ಮನೇ, ನಮ್ಮ ಚಿಕ್ಕಮ್ಮನೂ ಅಮ್ಮನೇ.
ಇವಳ Yeshwanthpur railway station R M C yard police station ಇಂದ ನಾವು ಕರ್ಕೊಂಡ್ ಬರ್ತೀವಿ. ದಿನ ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡ್ ಬರ್ತಾರೆ, ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡ್ ಬರ್ತಾರೆ ಇವಳನ್ನ.
ಯಾರು?
ಹೋಗೋ ರೋಡಲ್ಲಿ ಹುಡುಗರೆಲ್ಲ.
ಕೂತ್ಕೋ ಕೂತ್ಕೊಮ್ಮ.
ಇವಳ ಫಸ್ಟ್ ಕೂತ್ಕೋ ಕೂತ್ಕೋ, ನಿಮ್ಮ ಅಪ್ಪನ ನಂಬರ್ ಹೇಳ್ಬಿಡು ಫಸ್ಟ್. ನಿಮ್ಮ ಅಪ್ಪನ ನಂಬರ್ ಹೇಳ್ಬಿಡು, ಹೇಳು ನಂಬರ್ ಹೇಳು ಅಪ್ಪಂದು.
Nine eight four five eight nine five two one three.
hmm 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 ಇನ್ನೊಂದ್ಸಲ ಹೇಳು, ಇನ್ನೊಂದ್ಸಲ ಹೇಳು.
ಅದೇ nine eight nine eight four five eight nine five two one three.
ನಿಮ್ಮ ಅಪ್ಪನ ಹೆಸರು ಏನು?
Venkatesh.
ಹ್ಮ್ ಸರಿ, ಕೂತ್ಕೋಕಂದ. ಹೇಳಿದ್ಯಾ ನಂಬರು? ಕೂತ್ಕೋ. ಅವಳ R M C yard police station ಇಂದ ಕರ್ಕೊಂಡ್ ಬರ್ತೀನಿ ರಾತ್ರಿ. ಎಲ್ಲ ಹುಡುಗರು ಹಿಂಗೆ ಅಲ್ಲೂ ಪಾಪ ಆಟೋದವರೇ ಫೋನ್ ಮಾಡ್ತಾರೆ. ಮೂರು ದಿವಸ ಕಂಟಿನ್ಯೂ ಫೋನ್ ಮಾಡ್ತಿರ್ತಾರೆ, ಮೇಡಮ್ ಒಂದು ಹುಡುಗಿ ಇಲ್ಲಿ ಕೂತ್ಕೋತಾಳೆ, ಯಾರ್ಯಾರೋ ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡ್ ಬರ್ತಾರೆ, ಐದೈದು ನಿಮಿಷಕ್ಕೂ ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡ್ ಬರ್ತಾರೆ ಅಂತ. ನಾನು ಅಯ್ಯೋ ಬೇಡಪ್ಪ ಇಲ್ಲಿ ಸುಮ್ಮನೆ ತುಂಬ ಜಾಸ್ತಿ ಆಗ್ಬಿಟ್ಟಿದೆ ಅಂತೀನಿ. ಪಾಪ ಮನಸ್ಸು ತಡಿಯಲ್ಲ, ತುಂಬ ರಿಕ್ವೆಸ್ಟ್ ಮಾಡ್ತಾರೆ ಆಟೋ ಅಣ್ಣಂದಿರೆಲ್ಲ. ಹೋಗ್ತೀನಿ ಅದೇ ಟೈಮಿಗೆ ರಾತ್ರಿ ಹನ್ನೊಂದುವರೆನೋ ಇವನ ಆಕ್ಚುಲಿ ಇವಳನ್ನ ಕರ್ಕೊಂಡು ಆಗ್ಲೇ ಹೋಗ್ತಿದ್ದಾನೆ. ಆ ಹೋಟ್ಲವ್ರು ಅಕ್ಕ ಅಕ್ಕ ಆ ಹುಡುಗಿನೇ ಅಕ್ಕ ಅಂತಾರೆ. ತಕ್ಷಣ ಅವಳನ್ನ ಕರ್ಕೊಂಡು ನಾನೇ ಒನ್ ಒನ್ ಟುಗೆ ಫೋನ್ ಮಾಡಿ, ನಾನೇ ಮಾಡ್ತೀನಿ, ಒನ್ ಒನ್ ಟುಗೆ ಫೋನ್ ಮಾಡಿ ಅವಾಗ ಆರ್ ಎಮ್ ಸಿ ಯಾರ್ಡ್ ಪೊಲೀಸ್ ಸ್ಟೇಷನ್ಗೆ ಎರಡೂವರೆ ಕರ್ಕೊಂಡೋಗಿ ಅಲ್ಲಿಂದ ಒಂದು ಲೆಟ್ರ್ ತೊಗೊಂಡು ಅವಳನ್ನ ಕರ್ಕೊಂಬರ್ತೀವಿ. ಅವ್ರ ಅಪ್ಪನ ನಂಬರು ಆಲ್ಮೋಸ್ಟ್ ಒಂದು ಹತ್ತು ಸತಿ ಲೈವಲ್ಲಿ ಹಾಕಿದ್ದೀನಿ. ನಮ್ಮ ಲೈವಲ್ಲಿರೋರೇ ಅವ್ರ ಮನೆಗೆ ಹೋಗಿದ್ದಾರೆ. ಅವ್ರ ಮನೆಗೆ ಅವರು ಸತ್ರ ಅಲ್ಲೇ ಸಾಯ್ಲಿ, ಮೊಣ್ಣ ಹಾಕ್ಬಿಡಿ, ನಮ್ಮ ಹತ್ರ ಕರ ಕಳಿಸ್ಬೇಡಿ, ಮಾಡಬೇಡಿ.
ಏನು ಏನ್ ಕೇಸ್?
ವಿಷಯ ಏನು ಅಂತಂದರೆ, ಇವಳು ಆಕ್ಚುಲಿ ಅವ್ರ ತಾಯಿ ಸತ್ಮೇಲೆ ಹಲ್ ಆಲ್ಮೋಸ್ಟ್ ಮೆಂಟಲ್ ಇದಾಗಿದ್ದಾಳೆ. ಮೊದಲೇ ಆಗಿದ್ಲು ಏನೋ ಗೊತ್ತಿಲ್ಲ ನನಗೆ. ಮೊದಲು ಇವಳು ಜಯರಾಜ್ ನಾಯ್ಡು ಅವರ ಆಶ್ರಮದಲ್ಲಿ ಇದ್ದು ಹೋಗಿದ್ದಾಳೆ. ಅಲ್ಲಿ ಅವ್ರ ಚಿಕ್ಕಮ್ಮ ಅವ್ರ ಅಪ್ಪ ಅಮ್ಮ ಅಪ್ಪ ಇಬ್ಬರು ಕರ್ಕೊಂಡು ಹೋಗಿದ್ದಾರೆ ಅಲ್ಲಿಂದ. ಅದಾದ್ಮೇಲೆ ಇವರು ಬೀದಿಗೆ ಬಿಟ್ಬಿಟ್ಟಿದ್ದಾರೆ, ಯಾರೂ ಮನೆ ಕರ್ಕೊಂಡಿಲ್ಲ, ಅವಳನ್ನ ಸೇರಿಸೂ ಇಲ್ಲ. ಅಲ್ಲಿಂದ ಅವಳು ಇದೇ ಥರ ಎಲ್ಲರೂ ಯೂಸ್ ಮಾಡ್ಕೊಳ್ಳೋದು ಬಿಡೋದು. ಆ ವಿಡಿಯೋಗಳನ್ನ ಅವ್ರ ಅಪ್ಪನ ಕಳಿಸ್ತಿದ್ರಂತೆ, ನೋಡಿ ನಿನ್ನ ಮಗಳನ್ನ ನಾನು ಯಾವ ಥರ ಬಳಸ್ಕೊಂತಿದ್ದೀನಿ ಅಂತ. ಅದು ಅವ್ರಿಗೆ ಬೇಜಾರಾಗಿದೆ, ನೋವಾಗಿದೆ. ಇವಳು ಇದೇ ಥರ ರೋಡಲ್ಲಿ ಇರ್ತಾಳೆ, ಯಾರೂ ಮನೆಗೆ ಸೇರಿಸಲ್ಲ, ಹಾಗಾಗಿ ನಾವು ಇಲ್ಲಿ ಇಟ್ಕೊಂಡಿದ್ದೀವಿ. ಅವ್ರ ತಂದೆ ಇವತ್ತವರೆಗೂ ಬಂದಿಲ್ಲ, ಅವ್ರ ಮನೆಗೂ ಕಳಿಸಿದ್ವಿ. ಅವ್ರ ಚಿಕ್ಕಮ್ಮ ನಾನು ಅಲ್ವೇ ಅಲ್ಲ, ನನಗೆ ಸಂಬಂಧನೇ ಇಲ್ಲ, ಅವಳು ಅವಳು ಯಾರೋ ನಮಗೆ ಗೊತ್ತಿಲ್ಲ ಅಂತಲೂ ಕೂಡ ಕಳಿಸಿದ್ರು. ಅವ್ರ ಅಪ್ಪನ ನಂಬರ್ ಒಂದು ಐವತ್ತು ಸತಿ ಹಾಕ್ತಾನೆ ಇರ್ತೀವಿ.
ನಮ್ಮ ಅಪ್ಪನ ಹತ್ರ ಹೋಗಿ ಇರ್ಬೇಕಲ್ಲಿ ನಮ್ಮ ಅಪ್ಪಂಗೆ ಎಲ್ಲಕ್ಕೆ ನನ್ನ ಮನೆಗೆ ಹೋಗೋಕ್ಕೆ ತುಂಬ ಇಷ್ಟ.
ಪೂರ್ತಿ
ಆದರೆ ನಮ್ಮ ಅಪ್ಪನ ಜೊತೆಲಿ ಅಲ್ಲೇ ಇರಬೇಕು ಅಂತ ಅದೂ ಇಷ್ಟ ಆಗೈತೆ.
ಹ್ಮ್.
ಆದರೆ ನಮ್ಮ ಮನೆಯವ್ರು ಇನ್ನೂ ಯಾರು ಬರಲೇ ಇಲ್ಲ ಕರ್ಕೊಂಡು ಹೋಗೋಕ್ಕೆ.
ಗೋಣಿಚೀಲ
ಯಾರು ವೆಂಕಟೇಶ್ ಸರ್ ಈ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ನೋಡಿ, ಇರೋದು ಒಂದೇ ಜನ್ಮ, ಮನುಷ್ಯನ ಜನ್ಮ. ಅದ್ರಲ್ಲಿ ಸಣ್ಣ ಪುಟ್ಟ ತಪ್ಪುಗಳಾಗ್ತವೆ. ಮಗ ಮಗಳು ಯಾಕೆ ಹಿಂಗಾಗಿದ್ದಾಳೆ ಅಂತ ನಿಮ್ಗೂ ಗೊತ್ತಿರುತ್ತೆ, ನಿಮ್ಮ ಮನೆ ಪ್ರಾಬ್ಲಮ್ ನಮಗೆ ಗೊತ್ತಿರಲ್ಲ. ದಯವಿಟ್ಟು ಒಂದು ಬೆಸ್ಟ್ ಹಾಸ್ಪಿಟಲ್ ಕರ್ಕೊಂಡೋಗಿ ನೀವು ಅವಳಿಗೆ ಪ್ರೀತಿ ತೋರಿಸಿದ್ರೆ ಖಂಡಿತ ಸರಿ ಆಗ್ತಾಳೆ. ಇವಳಿಗೆ ಕೊರತೆ ಇರೋದು ಇವಾಗ ಪ್ರೀತಿಯ ಅವಶ್ಯಕತೆ ಇದೆ.
ಮೇಡಮ್, ಹತ್ತು ಸತಿ ಬೀಳ್ತಿದ್ಲುಳು, ಪಿಡ್ಸ್ ಬರತ್ತೆ ಇವಳಿಗೆ.
ದಯವಿಟ್ಟು ಇದ್ ಮಾಡಿ.
ದಿನಕ್ಕೆ ಒಂದ್ ಹತ್ತು ಸಲ ಬೀಳ್ತಿದ್ಲುಳು. ಮಾತ್ರೆ ಕೊಟ್ಟು ಕೊಟ್ಟು ಕೊಟ್ಟು.
ಅದು ಮಾತ್ರ ಅದು ತಗೊಂಡು ಹೋಗ್ಬೇಕು.
ಹ್ಮ್
ನಾನು ಮನೆಗೆ ಹೋದಾಗ ಅಲ್ಲಿ ನಮ್ಮ ಅಪ್ಪನ ಕೈಯಲ್ಲಿ
ಹ್ಮ್ ಈಗ ನೀನ್ ಇಲ್ಲಿ ಏನಾಗಿದ್ಯಾ ಬಂದ್ಮೇಲೆ? ನೀನ್ ಇಲ್ಲಿ ಏನಾಗಿದ್ಯಾ ಬಂದ್ಮೇಲೆ?
ಅದೇ ಅದು
ಒಳ್ಳೆಯವಳಾಗಿದ್ಯಾ ಕೆಟ್ಟವಳಾಗಿದ್ಯಾ?
ಬಾಯ್ ಕಡೆ
ಒಳ್ಳೆಯವಳಾಗಿದ್ದೀನಿ, ಒಳ್ಳೆಯವಳಾಗಿದ್ದೀನಿ.
ಆ ಯಾರು ಹೇಳಿದ್ ನೀನ್ ಒಳ್ಳೆಯವಳಾಗಿದ್ಯಾ ಅಂತ?
ಅವತ್ತು ದೀಪ ಮೇಡಮನ್ನು ಹೇಳಿದ್ರು ನನಗೆ ಒಳ್ಳೆಯವಳಾಗಿದ್ಯಾ ಅಂತ.
ಹೌದಾ? ನಾನು ಹೇಳಿದ್ದೀನಾ? ನಾನು ಹೇಳಿದ್ದೀನ ನೀನ್ ಒಳ್ಳೆಯವಳಾಗಿದ್ಯಾ ಅಂತ?
ಹಾಂ ಹಾಂ.
ಹಾ ಹ್ಮ್ ಸರಿ, ನಿಮ್ಮ ಅಪ್ಪ ಬಂದ್ಮೇಲೆ ನೀನ್ ಹೋಗು.
ನೀನು ಓಕೆ, ಅಳ್ಬೇಡ, ಅಳ್ಬಾರ್ದು.
ಹಾ, ಬರ್ತಾರೆ ನಿಮ್ಮಪ್ಪ. ನಿಮ್ಮ ಅಪ್ಪ ಬಂದ್ಮೇಲೆ ನೀನ್ ಹೋಗು, ಸರಿ? ಅಲ್ಲಿವರೆಗೂ ಆರಾಮಾಗಿರು. ಅಪ್ಪ ಬಂದ್ಮೇಲೆ ನೀನ್ ಹೋಗು. ಆ ಚೂಡಿದಾರನೇ ಹಾಕೋಬೋದಿತ್ತಲ್ಲ, ಈ ಪ್ಯಾಂಟ್ ಯಾತಕ್ಕೆ ಬೇಕಿತ್ತು ನಿಂಗೆ? ಯಾಕೆ ಬೇಕಿತ್ತು ಈ ಸ್ಟೈಲು? ಬನ್ನಿ ಈ ಕಡೆ ಬಾ. ಇಂಗ್ಲೀಷಲ್ಲಿ ಮಾತಾಡ್ಬೇಕು ನಾನು, ಕನ್ನಡ ಎಲ್ಲ ಬೇಡ. ಹಾ, ನಿಮ್ಮ ಹೆಸರು ಹೇಳಿ.
Yes, sir, this is Chandrakala. This is Chandrakala coming on live for twenty, uh, twelve, twelve forty-five, twelve forty-five. Live.
Again you start.
Chand Chandrakala, time one o'clock.
Yeah, one o'clock. What one o'clock?
<laughs>
ಎಲ್ಲಿ ಕೆಲಸ ಮಾಡ್ತಾ ಇದ್ರಿ ನೀವು? ಎಲ್ಲಿ ಕೆಲಸ ಮಾಡ್ತಾ ಇದ್ರಿ?
Not on one o'clock it happened. No.
ಏನ್ ಕೆಲಸ ಮಾಡ್ತಾ ಇದ್ರಿ ನೀವು?
Yeah, working in billing counter. Nilgiris billing counter, ma.
ಹಾ, ಆಮೇಲೆ school
School, uh, school H M T school. Studied in H M T school, sir.
ಯಾವ school?
H M T school.
ಯಾವ ಊರು?
Jalahalli.
ಹಾ
Residing, residing in West Jalahalli.
ಹಾ, Nurse ಇದು ಮಕ್ಳು ಸ್ಕೂಲ್ ಹತ್ರ ಇದ್ರಲ್ಲ, ಅದು ಅದೆಲ್ಲಿರೋದು?
West side of Jalahalli. ಅಂತ ಗೊತ್ತಿಲ್ಲ ಮ್ಯಾಮ್, ಅದಷ್ಟೇ.
ಅದೇ ಯಾರು ಇನ್ವೆಸ್ಟಿಗೇಷನ್ ಬಂದ್ರೆ ಏನ್ ಹೇಳ್ತೀರಾ ನೀವು ಅವ್ರಿಗೆ?
If they come for investigation, we'll tell sir, sir each and everything going uh, going uh, fine, so going fine, sir. No, uh, no, uh, no one will do, no one will work with uh, irresponsibility. Every each and every one very good res- irresponsibility, sir. We'll happy to work with the staff, sir. Very good.
ಮಕ್ಕಳನ್ನ ನೀವು ಯಾವ ರೀತಿ ನೋಡ್ಕೋತೀರಾ?
ಮಕ್ಕಳನ್ನ ನಾವು ತುಂಬ ಚೆನ್ನಾಗಿ ನೋಡ್ಕೋತೀವಿ ಮೇಡಮ್. ಅವರು ಬಿಟ್ಕೊಡೋದೇ ಆಗಲಿ, ಇಲ್ಲ ನಾವು ಅವ್ರು ಕರ್ಕೊಂಡು ಹೋಗೋದೇ ಆಗಲಿ, ಒಬ್ಬೊಬ್ರು ಒಂದೊಂದು ಮಗುನು ನಾವು ಚಿಕ್ಕ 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 ಮಗುವಿಂದ ಕರ್ಕೊಂಡು ತುಂಬ ಜೋಪಾನವಾಗಿ ನೋಡ್ಕೊಡ್ತೀವಿ ಸರ್. ಅವ್ರಿಗೆ ಅನುಕೂಲ ಕೊಡ್ತೀವಿ.
ಏನೇ ಅಳ್ತಾರ ಮಕ್ಕಳು ಬಂದಾಗ ಸ್ಕೂಲ್ಗೆ?
ಹಾಂ, ಬರ್ ಬಂದಾಗ ಅಳ್ತಾರೆ ಅಳ್ತಾ ಇರ್ತಾರೆ ಮೇಡಮ್. ಅವಾಗ ನಾವು ಸ್ವಲ್ಪ ಅವಾಗ ನಾವು ಅಮ್ಮ ಬರ್ತಾರೆ, ಅಂಕಲ್ ಬರ್ತಾರೆ, ನಿಮ್ಮ ಸಂಬಂಧಕ್ಕೆ ನಿಮ್ಮ ರಿಲೇಟಿವ್ಸ್ ಬರ್ತಾರೆ ಅಂತ ಹೇಳಿ ಮಗುನ ಸಮಾಧಾನ ಮಾಡಿ ತಗೊಂಡು ಬೆಳಗ್ಗೆ ಕರ್ಕೊಂಡು ಮೂರು ಗಂಟೆವರೆಗೂ ಅವ್ರನ್ನ ಚೆನ್ನಾಗಿ ನೋಡಿಕೊಂಡು ಅವ್ರಿಗೆ ಏನು ಬೇಕು ಅದೆಲ್ಲ ನೋಡಿ ಆಮೇಲೆ ಮೂರು ಗಂಟೆವರೆಗೂ ಇಟ್ಕೊಂಡು ಕಳಿಸ್ತೀವಿ ಮೇಡಮ್ ಮನೆಗೆ.
ಹ್ಮ್ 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 ಎಲ್ಲಿ ಕಳಿಸ್ತೀರಾ?
ಅವ್ರ ತಾಯಿ ತಂದೆ ಬಂದು ಕರ್ಕೊಂಡು ಹೋಗೋವರೆಗೂ.
ಚೆಕಿಂಗ್ ಬರ್ತಾ ಇರ್ತಾರ ನಿಮ್ಗೆ?
ಹಾಂ, ಬರ್ತಾರೆ ಮೇಡಮ್.
ಯಾವ ಗೌರ್ಮೆಂಟ್ ಸ್ಕೂಲ್ ಅದು? ಆ
ಗೌರ್ಮೆಂಟ್ ಸ್ಕೂಲು ಇಲ್ಲಿ ಇದಕ್ಕೆ ಬರ್ತಾರೆ ಮೇಡಮ್, ನಲ್ಕ ನಲ್ಕನಹಳ್ಳಿಗೆ ಹಾಕೋಣ ಅಂತ ಇದೆ.
ಯಾವ್ದಕ್ಕೆ? ಹಾ, ಅದೆಲ್ಲಿರೋದಮ್ಮ? ಯಾವ್ಯಾವ ಊರಿದೆ? ನೀವು ಸೈನ್ ಮಾಡ್ಬೇಕಲ್ಲ ಬುಕ್ಕಲ್ಲಿ, ಏನೇನ್ ಹೆಸರು ಇರುತ್ತೆ ಅದ್ರಲ್ಲಿ?
ಏನಾದ್ರೆ ಮಕ್ಕಳ ಹೆಸರು ಇರುತ್ತೆ, ಅಟೆಂಡೆನ್ಸ್ ಬುಕ್ ಇರುತ್ತೆ ಅಷ್ಟೇ ಮೇಡಮ್.
ಯಾವ ಜಿಲ್ಲೆ, ಯಾವ ಇದು?
ಜಿಲ್ಲೆ ಚಿಕ್ಕಬಳ್ಳಾಪುರ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್, ಬಾಗೇಪಲ್ಲಿ.
ಜೋರಾಗಿ ಹೇಳಿ, ಜೋರಾಗಿ ಹೇಳಿ.
ಚಿಕ್ಕಬಳ್ಳಾಪುರ ತಾಲೂಕು, ಬಾಗೇಪಲ್ಲಿ ಡಿಸ್ಟ್ರಿಕ್ಟ್ ಇತ್ತು ಮೇಡಮ್.
ಅಲ್ಲಿ ಯಾವ ಹಳ್ಳಿ?
ಅಲ್ಲಿ ಚಿಕ್ಕನಹಳ್ಳಿ, ಪೋಷಟ್ರಳ್ಳಿ, ಚಿಕ್ಕನಹಳ್ಳಿ ಚಿಕ್ಕನಹಳ್ಳಿ ನಲ್ಕದ್ನಹಳ್ಳಿ, ಮೋಟ್ಲೂರು, ಆಮೇಲೆ ಬಾಲ್ಕುಂಟಳ್ಳಿ.
ನಿಮ್ದು ಯಾವುದು?
ನಮ್ಮದು ನಲ್ಕದ್ನಹಳ್ಳಿ.
ಅಲ್ಲಿ ಏನ್ ಮಾಡ್ತಾ ಇದ್ರಿ?
ಅಲ್ಲಿ ಇದು ಇದು ಮಾಡ್ತೀವಿ ಮೇಡಮ್, ಇದು ಚಿಕ್ಕ ಮಕ್ಕಳನ್ನ ನೋಡ್ಕೊಂಡು ಬರ್ತೀವಿ ಅಷ್ಟೇ.
ಹೌದಾ?
ಹ್ಞೂ
ಅಲ್ಲ, ಇನ್ವೆಸ್ಟಿಗೇಷನ್ ಎಲ್ಲ ಬರ್ತಾರ ಅವರು? ಬಂದಾಗ ಬೇಗ ಕ್ಲೀನ್ ಮಾಡ್ಬಿಡ್ತೀರಾ?
ಬರ್ತಾನೆ ಮೇಡಮ್.
ಯಾರಿಗೆ ಹೇಳ್ತೀರಾ ಕ್ಲೀನ್ ಮಾಡಕ್ಕೆ?
ಅದೇ ನಮ್ಮ ಸ್ಟಾ ನಮ್ಮ ಫ್ರೆಂಡ್ಸು ನಾವೆಲ್ಲ ಇದ್ದೀರಲ್ಲ ಮೇಡಮ್,
ಹಾ, ಏನಂತ ಹೇಳ್ತೀರಾ ಅವ್ರಿಗೆ?
ಚ ಏನದೆ ಬರ್ತಾರೆ, ನೋಡ್ತಾರೆ, ಸರ್ ಈ ಥರ ನೀಟ್ನೆಸ್ ನೀಟ್ನೆಸ್ ಎಲ್ಲ ಆಗಿದೆ ಸರ್, ಅದು ನೋಡ್ಕೊಳ್ಳಿ ಸರ್. ಬಂದು ನೋಡ್ತಾರಲ್ಲ, ನೀಟಾಗಿರುತ್ತೆ ಮೇಡಮ್. ನೀಟ್ನೆಸ್ ರೂಮೆಲ್ಲ ಈ ಥರ ನೀಟಾಗಿರುತ್ತೆ. ಇಲ್ಲಿ ಮಕ್ಕಳನ್ನ ಕುಣ್ಸಿರ್ತೀವಿ, ನೋಡ್ತೀವಿ. ಅವ್ರ ಮಕ ಮಕ್ಳು ಅವ್ರು ನೋಡಿಬಿಟ್ಟು ಅಟೆಂಡೆನ್ಸ್ ಎಲ್ಲ ಬರ್ಕೊಂಡು ಹೋಗ್ತಾರೆ ಮೇಡಮ್, ಅಷ್ಟೇ.
ನೀನು ಹೇಳ್ಬೇಕು. ಕಾಡಲ್ಲಿ ಸಿಕ್ಕಿದ್ಲು, ಒಂದು ದೊಡ್ಡ ಕಾಡು, ಯಾರೂ ಇಲ್ಲ ಆ ಕಾಡಲ್ಲಿ.
ಅವ್ರು ನೋಡಿದ್ರೆ ಫುಡ್ ಸಪ್ಲೈ.
ಅದಕ್ಕೆ ಅವಳು ಕಾಡು ಅಂತಾನೆ ಹೆಸರಿಟ್ಟಿದ್ದೀವಿ.
ಹ್ಮ್ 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 ಯಾವ ಕಾಡು?
ಯಾರೂ ಇರ್ಲಿಲ್ಲ. ಆ ಯಲಹಂಕದಿಂದ ಒಳಗಡೆ ಮೇಡಮ್, ಒಂದು ದೇವಸ್ಥಾನ ಇದೆ ಅಲ್ಲಿ, ತುಂಬಾ ಒಳಗಡೆ ಒಂದು ದೇವಸ್ಥಾನ ಇದೆ.
ಓಕೆ.
ಅಲ್ಲಿ ಯಾರೂ ಇರಲಿಲ್ಲ ಮೇಡಮ್, ಒಂದು ಜನನೂ ಇಲ್ಲ.
ಹ್ಮ್ ಹ್ಮ್
ಅಷ್ಟು ಕತ್ಲೆ. ಯಾರೋ ಒಬ್ರು ನನ್ನ ಲೈವಲ್ಲಿರೋರು ಒಂದು ಫೋನ್ ಮಾಡ್ತಾರೆ, ಮಳೆ ಅಂದ್ರೆ ಮಳೆ ಅವತ್ತು ತುಂಬಾ ಜೋರು, ಇಲ್ಲಿವರೆಗೂ ನಿಂತಿದೆ ಮಳೆ. ಅಂತ ಮಳೆಯಲ್ಲಿ ಹೋಗಿ ಇವಳನ್ನ ಕರ್ಕೊಂಡ್ಬರ್ತೀನಿ ಸೇವ್ ಮಾಡ್ಕೊಂಡು.
ಇವ್ರಿಗೆ ಇವಾಗ ಎಲ್ಲ ನೆನಪಿದ್ಯಾ? ಯಾವ ಊರು, ಏನು ಏನು ನೆನಪಿಲ್ಲ?
ಅಷ್ಟೇ ಹೇಳ್ತಿರ್ತಾಳೆ, ಇದೇ ಹೇಳೋದು. ಡ್ಯಾನ್ಸ್ ಆಡ್ತಾಳೆ, ಹಾಡು ಹೇಳ್ತಾಳೆ. ಒಂದೇ ಒಂದು ಸ್ಕೂಲಲ್ಲಿ ಮಕ್ಳಿಗೆ ಹೇಳ್ಕೊಡ್ತೀಯಲ್ಲ, ಅದು ಹೇಳ್ಬಿಡಮ್ಮ, ಇಂಗ್ಲೀಷಲ್ಲಿ ಹೇಳು.
ಗಜಾನ ಶರಣಂ ಶರಣು ಗಣೇಶ, ಗಜಾನ ಶರಣಂ ಶರಣು ಗಣೇಶ, ಶರಣು ಗಣೇಶ, ಶರಣು ಗಣೇಶ, ಶರಣು ಗಣೇಶ, ಶರಣು ಗಣೇಶ.
ಡ್ಯಾನ್ಸ್ ಚೆನ್ನಾಗಿ ಮಾಡ್ತಾಳೆ ಒಂದು. ಇಂಗ್ಲೀಷಲ್ಲಿ ಹೇಳು, ಮಕ್ಳಿಗೆ ಏನು ಹೇಳ್ಕೊಡ್ತೀರಿ ಇಂಗ್ಲೀಷಲ್ಲಿ ರೈಮ್ಸ್ ಎಲ್ಲ ಹೇಳಮ್ಮ.
ಹ್ಮ್ Teddy bear, teddy bear, turn around. Teddy bear, teddy bear, touch the ground. Teddy bear, teddy bear, polish your shoes. For teddy bear, teddy bear, go to
Actually English ಚೆನ್ನಾಗಿ ಮಾತಾಡ್ತಾಳೆ, ಅದು ತೆಗ್ಸಿದ್ರೆ ಆಚೆ ಬರುತ್ತೆ, ಬಟ್ ಇಲ್ಲ ಅಂದ್ರೆ ಇಲ್ಲ.
ಅಂತ ಹೇಳ್ಕೊಡ್ತೀವಿ ಮಾ, ಹೇಳ್ಕೊಡ್ತೀವಿ, ಆ ಥರ ಹೇಳ್ತಾರೆ ಚಿಕ್ಕ ಮಕ್ಕಳೆಲ್ಲ.
ಯಾವುದೋ ಸ್ಕೂಲ್ ಟೀಚರ್ ಅನ್ಸುತ್ತೆ.
ಇವತ್ತು ಏನಕ್ಕೆ ಜೀನ್ಸ್ ವೇರ್ ಮಾಡಿದ್ದೀರಾ? ಹೌದು, looking very nice.
Since fancy competition will be there, no, so kids will come with uh, very good color dresses and all, so we will wear like that, ma.
Hmm which standard?
You can, that uh, kids.
Nice, nice to meet you. Thank you. ಏನು ಇವ್ರದ್ದು ಕೇಸು ಏನು?
ಅವಳಿಗೆ ಮಾತಾಡಕ್ ಬರಲ್ಲ ಅವಳಿಗೆ. ಅವಳು ನನ್ನ ಭಾಷೆಯಲ್ಲಿ ಕೇಳಿದ್ರೆ ಹೇಳ್ತಾಳೆ. ಆಗಿದ್ಯಾ? ಏನಾಯ್ತು? ಹ್ಮ್ ಹ್ಮ್ ಏನಾಯ್ತು? ಹೆಣ್ಮಗು ಅಂದ್ರೆ ಹಿಂಗಂತಾಳೆ, ಗಂಡ್ ಮಗು ಅಂದ್ರೆ ಹ್ಮ್ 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 ಓದ್ತಾ ಇದ್ದಾಳಂತೆ, ಅಪ್ಪನ ಮನೇಲಿ ಇದ್ದಾಳಂತೆ.
ಹ್ಮ್ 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 ಹ್ಮ್
ಟ್ರೈನಲ್ಲಿ ಹೋಗ್ಬೇಕು ಅವ್ರ ಊರಿಗೆ. ಎಲ್ಲಿಗೆ ಹೋಗ್ತಾಳೆ? ನೀನು ಅಲ್ಲಿ
ಹ್ಮ್
ರೈಲ್ವೆ ಸ್ಟೇಷನ್ ಅಲ್ಲಿ ಕೂತಿದ್ಲಂತೆ ಚಳಿಯಲ್ಲಿ, ಕರ್ಕೊಂಡ್ ಬಂದೆ. ಮಗು ಇದೆ ಅಂತಾಳೆ.
ಹ್ಮ್ ಹ್ಮ್ ಅಷ್ಟೇ ಗೊತ್ತಿರೋದು.
ಅವಳ ಭಾಷೆಯಲ್ಲಿ ಇಷ್ಟೇ ನಮಗ್ ಗೊತ್ತಾಗೋದು.
ನೀವ್ ಅರ್ಥ ಮಾಡ್ಕೊಂಡಿದ್ದೀರಲ್ಲ ಇಷ್ಟಾದ್ರೂನು.
ಎಲ್ಲಿ ಕಳ್ಸೋಣ, ಎಲ್ಲಿಗೂ ಬಿಡಕ್ಕಾಗಲ್ಲ.
ಹ್ಮ್ ಲೈವಲ್ಲಿ ಯಾರಾದ್ರೂ ಕಾಂಟ್ಯಾಕ್ಟ್ ಮಾಡಿದ್ರ ನಿಮ್ಗೆ?
ಬೇ ಒಬ್ರು ಮಾಡಿದ್ರೆ ಜಾಲ್ಮ ಜಾಲಾಡ್ಬಿಡ್ತೀನಿ.
ಹ್ಮ್
ಯಾರು ಮಾಡಿಲ್ಲ ನಂಗೆ ಇವಾರ್ಗು. ಊರು ಗೊತ್ತಿಲ್ಲ, ಕೆರೆ ಗೊತ್ತಿಲ್ಲ, ಮಗು ಇದೆ ಅಂತಾಳೆ. ನಮ್ಗೆಲ್ಲಕ್ಕಿಂತ ಬೇಜಾರು ಮಗು ಇದೆಯಲ್ಲ, ಅಟ್ಲೀಸ್ಟ್ ತಾಯಿ ಆ ಮಗುನಾರ ಕರ್ಕೊಂಬಂದಿದ್ ಜೊತೆಗಿದ್ರೆ ನಮಗೂ ಏನೋ ಅನ್ಸಲ್ಲ, ಬೇಜಾರಾಗ್ತಿರುತ್ತೆ ಒಂದೊಂದ್ಸಲ.
ಹ್ಮ್
ಹೆಣ್ಮಗು ಇದೆ ಅಂತಾಳೆ, ಟ್ರೈನು ಊರು ಅಂತಾಳೆ, ಯಾವ ಊರು ಬರೆಯೋಕ್ಕೂ ಬರಲ್ಲ ಅವಳಿಗೆ, ಕೇಳಿ ಬರೆಯಕ್ಕೆ ಬರುತ್ತಾ?
ಹ್ಮ್ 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 ಹ್ಮ್
ಹೆಬ್ಬೆಟ್ಟು.
ಹೆಬ್ಬೆಟ್ಟು. ಹ್ಮ್
ದಯವಿಟ್ಟು ಆದಷ್ಟು ಈ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಪ್ರತಿ ಒಬ್ರಿಗೂ ಕೇಳ್ಕೊತೀನಿ.
ಹ್ಮ್ ಕಿವಿ ಕೇಳಿಸುತ್ತಲ್ಲ?
ಹ್ಮ್
ಕಿವಿನೂ ಕೇಳಿಸಲ್ಲ. ಇವ್ರು ಏನಂತ ಹೆಸರಿಟ್ಟಿದ್ರೆ ಇವಾಗ ಇವರಿಗೆ?
ಮೂಗಮ್ಮ ಅಂತೀವಿ.
ಮೂಗಮ್ಮ. ದಯವಿಟ್ಟು ನಮ್ಮ ವಿಡಿಯೋ ಯಾರು ನೋಡ್ತಾ ಇದ್ದೀರಾ ವೀಕ್ಷಕರು ನೋಡಿ, ಇವ್ರಿಗೆ ಮಾತು ಬರಲ್ಲ, ಕಿವಿನೂ ಕೇಳಿಸಲ್ಲ, ಯಾರು ಏನು ಅಂತ ಯಾವ ಊರಿಂದ ಬಂದಿದ್ದೀನಿ ಅಂತೆಲ್ಲ ಗೊತ್ತಿಲ್ಲ. ಬಟ್ ಇವ್ರಿಗೆ ಒಂದ್ ಚಿಕ್ಕ ಮಗು ಇದೆ, ಊರಲ್ಲಿದೆ, ಮಗು ನೋಡ್ಬೇಕು ಅಂತ ಇದಾರೆ. ಇವ್ರ ರಿಲೇಟಿವ್ಸ್ ಆಗಿರ್ಬೋದು, ಇವ್ರ ಸಂಬಂಧಿಕರಾಗಿರ್ಬೋದು, ಅಥವಾ ಇವ್ರ ಮನೆಯವ್ರು ಯಾರಾದ್ರೂ ನೋಡಿದ್ರೆ ದಯವಿಟ್ಟು ಅಮ್ಮನ ಮಡಿಲು ಆಶ್ರಮದವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಇವ್ರು ಏನೋ ಹೇಳೋದಕ್ಕೆ ನಮ್ಗೆ ಕನ್ವೆ ಮಾಡ್ತಾ ಇದಾರೆ, ಬಟ್ ನಮಗೆ ಅರ್ಥ ಆದಂಗೆ ನಾವ್ ಹೇಳ್ತಾ ಇದೀವಿ.
ಕಣ್ಣನ್ ಕಣ್ಣನ್
ಯಾಕೆಂತ ಹೇಳಿದ್ರೆ ಬರ್ಸ್ ನೋಡೋಣ ಅಂದ್ರೆ ಇವ್ರಿಗೆ ಬರಲ್ಲ, ಓನ್ಲಿ ಹೆಬ್ಬೆಟ್ಟು, ಮತ್ತೆ ಕಿವಿನೂ ಕೇಳಿಸಲ್ಲ, ಮತ್ತೆ ಮಾತಾಡೋದಕ್ಕೂ ಬರಲ್ಲ. ಆ, ಇವರ ಕಮ್ಯುನಿಕೇಶನ್ ಇಷ್ಟಿದೆ ನೋಡೋಣ. ದಯವಿಟ್ಟು ಈ ವಿಡಿಯೋ ಶೇರ್ ಆಗ್ಲಿ, ದಯವಿಟ್ಟು ಶೇರ್ ಮಾಡಿ, ಇವ್ರ ಮನೆಗ್ ತಲುಪೋವರೆಗೂ ಶೇರ್ ಮಾಡ್ಲಿ. ಬುದ್ಧಿನೂ ಸರಿ ಇಲ್ವಾ ನಿಮ್ ನಿಮ್ದು ಮಗುದು?
ಮಗು
ಓಕೆ. ಹ್ಮ್ ಮನೆಯಿಂದ ಯಾಕೆ ಬಂದ್ರಿ ಗೊತ್ತಿಲ್ಲ.
ಯಾಕೆ ಇಲ್ಲಿಗೆ ಯಾಕೆ ಬಂದೆ ನೀನ್, ಇಲ್ಲಿಗೆ ಯಾಕೆ ಬಂದೆ? ಟ್ರೈನ್ ಹತ್ಕೊಂಡು ಬಂದ್ಬಿಟ್ಟಿದ್ದಾಳೆ, ಮನೆಯಲ್ಲಿದ್ಯಾ ಅಂತ.
ಹ್ಮ್ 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 ಹ್ಮ್
ಅವಳು ಕೇಳ್ಸಲ್ಲ. ಮೂಗಮ್ಮ ಮೂಗಮ್ಮ ಅಷ್ಟೆ.
ಹ್ಮ್
ಅವಳು ತಿರುಗೋದ ಮೇಲೇನೆ ನಾವು ಯಾರು ಕರೀರಪ್ಪ ಅಂತ ಕರೆದ ಮೇಲೇನೆ ಅವಳಿಗೆ ಮಾತಾಡ್ಸಕ್ ಸಾಧ್ಯ, ಇಲ್ಲಾಂದ್ರೆ ಮಾತಾಡ್ಸಕ್ಕಾಗಲ್ಲ, ಕಷ್ಟ ಆಗತ್ತೆ.
ಓಕೆ. ಹ್ಮ್ ಹ್ಮ್.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.